operation Sindoor ಬಗ್ಗೆ ಹೇಳೋದಾದ್ರೆ ಇದು ತ್ರೀ ಪಾಯಿಂಟ್ ಓ ಅಂತ ಕೆಲವ್ರು ಹೇಳ್ತಾರೆ, ಬಟ್ ಟೂ ಪಾಯಿಂಟ್ ಓನ ಅಲ್ಲಿಗೆ ಸ್ಟಾಪ್ ಆಯ್ತಾ ಅದ್ರ ಬಗ್ಗೆ ಗೊತ್ತಿಲ್ಲ.
ನಮ್ಮ ಮುಂದಿನ ನಡೆ ಏನಿದೆ, that will be dependent on the actions of Pakistan, actions of Pakistan.
ಇಡೀ ದೇಶದ ಜನರಿಗೆ ಅದು ಡಿಸಪಾಯಿಂಟ್ ಆಯ್ತು, ಯಾಕೆ ಈ ಟೈಮ್ನಲ್ಲಿ ಈ ತರದ ನಿರ್ಧಾರ ತೆಗೆದುಕೊಂಡ್ರು, ಬೇಡವಾಗಿತ್ತು ಅಂತ.
ಟ್ರಂಪ್ ಮಾತಾಡೇ ಇಲ್ಲ, suddenly he came out.
ಹ್ಮ್
Pakistan ನ ಅಬ್ಸರ್ವ್ ಮಾಡ್ತಿದೀವಿ.
ಓಕೆ
ನೀವು ಟೆರರ್ ಅಟ್ಯಾಕ್ ಮಾಡಿ, ನಿಮ್ ಟೆರರ್ ಇನ್ಫ್ರಾಸ್ಟ್ರಕ್ಚರ್ ನಿಮ್ಮ ದೇಶದ ಒಳಗಡೆ, we will hit you in your heart.
hmm hmm India Pakistan ಯುದ್ಧ ನಡೀತಾ ಇತ್ತಾ ಅಥವಾ ಜಸ್ಟ್ ಸೇನಾ ಸಂಘರ್ಷ ಅಂತ ಕನ್ಸಿಡರ್ ಮಾಡೋದಾ ಇದನ್ನ?
ಮೊನ್ನೆ ಪೆಹಲ್ಗಾಮಲ್ಲಿ ಆದಂತಹ ಅಟ್ಯಾಕ್ ಇಲ್ಲ ಯಾವುದೇ ರೀತಿಯ ಅಟ್ಯಾಕ್ ಇನ್ನು ಒಂದ್ಸಲ ಆಯ್ತು ಅಂತ ಹೇಳಿದ್ರೆ, ಅದು ಈಗ ಮೊನ್ನೆ ನಡೀತಲ್ಲ ನಾಲ್ಕು ದಿನ, ಅದೇ ರೀತಿಲಿರುತ್ತೆ, ಅದಕ್ಕಿಂತ ಜಾಸ್ತಿ ಇರುತ್ತೆ.
ಅಲ್ಲ, ಈಗ ಬುದ್ಧಿ ಕಲಿಯೋ ಥರದೇನು ಕಾಣಿಸ್ತಾನೆ ಇಲ್ಲ, ಯಾಕೆಂದ್ರೆ ಬಾರ್ಡರ್ ಅಲ್ಲಿ ಯಾವಾಗ್ಲೂ ಕಿರಿಕ್ ಮಾಡೋದು ಕಾಮನ್ನು.
The enemy forces of India outside, ದೇಶದ ಒಳಗೆ ಇರುವಂತಹ ಶಕ್ತಿಗಳು ಏನೇನಿವೆ ಅವರಿಗೂ ಕೂಡ ಅದು ವಾರ್ನಿಂಗ್ ಏನಂತ ಹೇಳಿದ್ರೆ, ಭಾರತೀಯ ನ್ಯಾಯ ಸಂಹಿತೆ ಪ್ರಕಾರ ಅವ್ರನ್ನ ದೇಶದ್ರೋಹಿಗಳು ಅಂತ ಕನ್ಸಿಡರ್ ಮಾಡ್ತಾರೆ.
ಹ್ಮ್ ಹ್ಮ್ ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ದೇಶದ ಜನರಿಗೆ ಒಂದು ವಿಚಾರದ ಬಗ್ಗೆ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ. ಅದೇನಂದ್ರೆ, operation Sindoor ಕಾರ್ಯಾಚರಣೆ ಅರ್ಧಕ್ಕೆ ನಿಂತು ಹೋಯ್ತಾ ಅಥವಾ ಮುಂದುವರಿಯುತ್ತಾ ಅಥವಾ ಮುಗ್ದು ಹೋಯ್ತಾ, ಈ ವಿಚಾರದ ಬಗ್ಗೆ. ಜೊತೆಗೆ ಭಾರತೀಯ ಸೇನೆಯ ಸಾಮರ್ಥ್ಯದ ಬಗ್ಗೆ ಈಗ ಇಡೀ ಜಗತ್ತೇ ಒಂದು ರೀತಿ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದೆ, ಶಾಕಲ್ಲಿದೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಸೊ ಈಗೇನು ಕದನ ವಿರಾಮ ಘೋಷಣೆಯಾಗಿದೆ Pakistan ಹಾಗೆ ಭಾರತದ ಮಿಲಿಟರಿ ಸಂಘರ್ಷ ಏನಿತ್ತು ಇದಕ್ಕೆ, ಇದು ಕಂಪ್ಲೀಟ್ ಆಗಿ ಅದೇ ರೀತಿಯಾಗಿ ಆಗಿದೆಯಾ ಅಥವಾ ಬೇರೆ ಕಾರಣಗಳೇನಾದ್ರೂ ಇದೆಯಾ ಈ ಹಿಂದೆ ಅನ್ನೋದ್ರ ಜೊತೆಗೆ ಮೋದಿಯವರ ನಿರ್ಧಾರದ ಬಗ್ಗೆ ಕೂಡ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಈಗ ನಾವು ಈ ಭಾರತೀಯ ಸೇನಾ ಕಾರ್ಯಾಚರಣೆ ಬಗ್ಗೆ, ಸೇನಾ ಸಾಮರ್ಥ್ಯದ ಬಗ್ಗೆ ಸಾಕಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ಈ ವಿಷಯವನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ನಿವೃತ್ತ ಸೇನಾಧಿಕಾರಿಯಾಗಿರುವಂಥ ಲೆಫ್ಟಿನೆಂಟ್ ಕರ್ನಲ್ ಸುನೀಲ್ ಪಂಡಿತ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, Thank you.
Sir, ಮೊದಲನೇದಾಗಿ ಆಗಲೇ ಹೇಳಿದ ಹಾಗೆ ಒಂದು ಫಸ್ಟ್ ಕನ್ಫ್ಯೂಷನ್ಸ್ ಅದನ್ನು ಕ್ಲಿಯರ್ ಮಾಡಬೇಡ. operation Sindoor ಬಗ್ಗೆ ಹೇಳೋದಾದ್ರೆ ಇದು ತ್ರೀ ಪಾಯಿಂಟ್ ಓ ಅಂತ ಕೆಲವ್ರು ಹೇಳ್ತಾರೆ, ಬಟ್ ಟೂ ಪಾಯಿಂಟ್ ಓನ ಅಲ್ಲಿಗೆ ಸ್ಟಾಪ್ ಆಯ್ತಾ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋದಾದ್ರೆ.
ಎಲ್ರಿಗೂ ನಮಸ್ಕಾರ. ಫಸ್ಟ್ಲಿ operation Sindoor ಇಲ್ಲಿವರೆಗೂ ಏನಿದೆ, one point O, two point O, three point O, ಈ ರೀತಿ ಯಾವುದೋ ಒಂದು ಆಪರೇಷನ್ ಸ್ಟಾರ್ಟ್ ಆದಾಗ ಪಾರ್ಟ್ಸಲ್ಲಿ ನಡೆಯಲ್ಲ.
ಓಕೆ
ಇದು ಒಂದು ಆಪರೇಷನ್ ಯಾವ ರೀತಿ ನಡೆಯುತ್ತೆ ಅಂತ ಹೇಳಿದ್ರೆ, ಒಂದ್ಸಲ ಅದು ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ, ಎಲ್ಲಿವರೆಗೂ ಗೌರ್ಮೆಂಟ್ ಅದನ್ನು okay operation is completed and we are calling it off ಅಂತ ಹೇಳೋವರೆಗೂ ಆ ಆಪರೇಷನ್ ಅನ್ನೋದೇನಿದೆ ಅದು ಮುಗಿಯಲ್ಲ.
ಓಕೆ ಹ್ಮ್
ಅದು ಫೇಸಸ್ ಇರುತ್ತೆ, ಬಟ್ ಅದಕ್ಕೆ ಒನ್ ಟೂ ತ್ರೀ ಫೋರ್ ಅಂತ ಹೇಳ್ಬಿಟ್ಟು ಅದು ನಂಬರಿಂಗ್ ಕೊಡಲ್ಲ. ಅದು media does that, that's a different matter.
Okay okay
Having said that, operation Sindoor ಅನ್ನೋದು ಅದು ಇನ್ನೂ ಮುಗ್ದಿಲ್ಲ. ಇಟ್ is ಅವತ್ತು ಫಸ್ಟ್ ಡೇ ಯಾವುದು ಲಾಂಚ್ ಆದಾಗ ಹೇಗಿತ್ತು ಅದೇ ಫೋರ್ಸಲ್ಲಿದೆ.
ಹ್ಮ್
ಆ್ಯಂಡ್ ಒಂದು ಕನ್ಫ್ಯೂಷನ್ ಏನು ಕ್ರಿಯೇಟ್ ಆಗಿದೆ ಅಂತ ಹೇಳಿದ್ರೆ, ಅದು ಅಮೆರಿಕನ್ ಪ್ರೆಸಿಡೆಂಟ್ ಮಾಡಿದ ಒಂದು ಟ್ವೀಟಿಂದ ಏನು ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ ಅಂತ ಹೇಳಿದ್ರೆ, There is a ceasefire ಅಂತ ಹೇಳಿದ್ರೆ ಯುದ್ಧ ವಿರಾಮ ಆಗಿದೆ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ ಹ್ಮ್
ಬಟ್ ಒಂದು ಪಾಯಿಂಟ್ ಇಲ್ಲಿ ಹೇಳಬೇಕು, ಯುದ್ಧ ವಿರಾಮ ಆಗಿಲ್ಲ. ಈಗೇನಿದೆ ಅದನ್ನ stoppage of fire under observance ಅಂತ ಹೇಳ್ಬಿಟ್ಟು ಕರೀತಾರೆ.
ಹ್ಮ್
ಈಗ ನೀವು ನಿನ್ನೆ Prime Minister in the address to the nation ಅವ್ರು ಹೇಳಿದ್ದಾರೆ, ನಮ್ಮ ಮುಂದಿನ ನಡೆ ಏನಿದೆ that will be dependent on the actions of Pakistan.
Modi ಅವ್ರು ಮಾತಾಡಿದ್ರು. hmm
And most significantly tenth of May ಏನು ಡಿಸಿಷನ್ ತಗೊಂಡಿದೆ Indian government, any act of terror against India will be considered as a war. ಅಂದರೆ ಯಾವುದೇ ಭಯೋತ್ಪಾದಕ ಚಟುವಟಿಕೆ ಏನೇನು ನಡೆಯುತ್ತೆ ಯಾವುದೇ ದೇಶದಿಂದ ಆಗ್ಬೋದು ಭಾರತದ ಅಗೇನ್ಸ್ಟ್ ಆಗಿ, ಅದನ್ನು ನಾವು ಯುದ್ಧ ಅಂತ ಕನ್ಸಿಡರ್ ಮಾಡ್ತೀವಿ ಅಂತ.
ಹ್ಮ್
ಸೊ ಏನು ಬೇಸಿಕಲಿ ಅದರ ಅರ್ಥ ಏನು ಅಂತ ಹೇಳಿದ್ರೆ, ಮೊನ್ನೆ ಪೆಹಲ್ಗಾಮಲ್ಲಿ ಆದಂತಹ ಅಟ್ಯಾಕ್ ಇಲ್ಲ ಯಾವುದೇ ರೀತಿಯ ಅಟ್ಯಾಕ್ ಇನ್ನು ಒಂದ್ಸಲ ಆಯ್ತು ಅಂತ ಹೇಳಿದ್ರೆ, ಇಲ್ಲ ಎಷ್ಟು ಸಲ ಆಯ್ತು ಅಂತ ಹೇಳಿದ್ರೆ, ಅಟ್ಯಾಕ್ ಬಂದು ಟೆರರಿಸ್ಟ್ಗಳು ಮಾಡ್ತಾರೆ, ಅದನ್ನ ಸೆಕ್ಯೂರಿಟಿ ಫೋರ್ಸಸ್ ಅಲ್ಲಿ ಲೋಕಲಿ ಅಂತೂ ಅವ್ರು ಅದನ್ನ ಡೀಲ್ ಮಾಡೇ ಮಾಡ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ರಿಟ್ಯಾಲಿಯೇಷನ್ ಫರ್ದರ್ ಅದ್ರ ಮೇಲ್ಗಡೆ ಏನಿರುತ್ತೆ ಅದು ಈಗ ಮೊನ್ನೆ ನಡೀತಲ್ಲ ನಾಲ್ಕು ದಿನ ಅದೇ ರೀತಿಲಿರುತ್ತೆ, ಅದಕ್ಕಿಂತ ಜಾಸ್ತಿ ಇರುತ್ತೆ. ನೀವು ಟೆರರಿಸ್ಟ್ಗಳನ್ನ ಕಳಿಸಿ ಸ್ಟ್ರೈಕ್ ಮಾಡಿದ್ರೆ we will hit your military targets and terror infrastructure. Clear message ಹೋಗಿದೆ. ಸೊ ಇದು ಅಬ್ಸರ್ವೆನ್ಸ್ ಆಫ್ ಸಾರಿ ಇದು suspension of fire under observance ಅಂತ ಹೇಳ್ಬಿಟ್ಟು ಕರೀತಾರೆ.
ಹ್ಮ್
Ceasefire India ಡಿಕ್ಲೇರ್ ಮಾಡಿಲ್ಲ.
ಓಕೆ
Pakistan Ceasefire ರಿಕ್ವೆಸ್ಟ್ ತಗೊಂಡು ಬಂತು ಫಾರ್ ವೇರಿಯಸ್ ರೀಸನ್ಸ್, ಅದ್ರ ಬಗ್ಗೆ ನಾವು ಮಾತಾಡೋಣ, ಅದೆಲ್ಲ ಕಡೆ ಈಗ ಚರ್ಚೆ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಇಂಡಿಯಾ ಅದಕ್ಕೆ ಒಪ್ಪಿಲ್ಲ. ಇಂಡಿಯಾ ಏನು ಹೇಳ್ತು, ನೀನು ಬೇಡ್ಕೋತಾ ಇದೀಯಾ, ನಿನಗೆ ನಾನು ಒಂಚೂರು ಟೈಮ್ ಕೊಡ್ತಿದ್ದೀನಿ, ಈ ಟೈಮಲ್ಲಿ ನಾನು ನಿನ್ನನ್ನು ಅಬ್ಸರ್ವ್ ಮಾಡ್ತೀನಿ, ನಿನ್ನ ಆ್ಯಕ್ಷನ್ ಏನು ಅಂತ. ಯಾಕಂದ್ರೆ ನೀನು ಏನೇನೆಲ್ಲ ಹೇಳಿ ನಮ್ಮನ್ನ ಎದುರಿಸ್ತಾ ಇದ್ದೆ, ಏನೇನೆಲ್ಲ ಪ್ರಪಂಚಕ್ಕೆ ಹೇಳ್ತಿದ್ದೆ, ನನ್ನ ಹತ್ರ ಅದಿದೆ, ನನ್ನ ಹತ್ರ ಇದೆ, ನಾನು ಈ ರೀತಿಲೆಲ್ಲ ನಾನು ನಿನ್ನ ನಿನ್ನ ಮೇಲೆ ಅಂದರೆ ಇಂಡಿಯಾ ಮೇಲೆ ನಾನು ಅಟ್ಯಾಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏನೇನೆಲ್ಲ Pakistan ನಮ್ಮನ್ನು ಹೆದರಿಸ್ತಾ ಇತ್ತು. All those bluffs were called right now. ಇನ್ನು ಅವರು ಬ್ಲಫ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಹೇಳಿ ಹೇಳಿ ಹೊಡೆದಿದ್ದಾರೆ ಈಗ.
ಹ್ಮ್ ಹ್ಮ್
ಸೊ ಇನ್ನು Pakistan ಅದನ್ನು ಮಾಡೋಕ್ಕಾಗಲ್ಲ.
ಓಕೆ
ಸೊ ಇದು ಎಲ್ಲರಿಗೂ ಅರ್ಥ ಆಗಬೇಕು, ಕದನ ವಿರಾಮ ಅನ್ನೋದು ಆಗೇ ಇಲ್ಲ. ಅದು preemptively, in fact reports are to be believed, ನಮ್ಮ ಪ್ರೈಮ್ ಮಿನಿಸ್ಟರ್ ಹತ್ರ ಟ್ರಂಪ್ ಮಾತಾಡೇ ಇಲ್ಲ. He suddenly he came out of nowhere.
hmm Hmm hmm
Background ಅಲ್ಲಿ ತುಂಬಾ ನೆಗೋಷಿಯೇಷನ್ಸ್ ನಡೀತಾ ಇತ್ತು. ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಟ್ರಂಪ್ ಮೋದಿ ಹತ್ರ ಮಾತಾಡೇ ಇಲ್ಲ.
Okay
American Vice President J D Vance ಮಾತಾಡಿರೋದು ನಮ್ಮ ಪ್ರೈಮ್ ಮಿನಿಸ್ಟರ್ ಹತ್ರ.
ಹ್ಮ್
ಅದು it is related to nuclear of course. So ಇಲ್ಲಿ ಯಾವುದೇ ರೀತಿ ಕದನ ವಿರಾಮ ಇಲ್ಲ. operation Sindoor ಹೇಗಿತ್ತೋ ಹಾಗೇ ಇದೆ. Pakistan ನ ನಾವು ಅಬ್ಸರ್ವ್ ಮಾಡ್ತಿದ್ದೀವಿ ಈಗ.
ಹ್ಮ್
ಆ ಒಂದು ಅಬ್ಸರ್ವೇಷನಿಗೋಸ್ಕರ ಫೈರ್ ಸಸ್ಪೆಂಡ್ ಆಗಿದೆ and India can resume these operations ಅದೇ ರೀತಿ ಎನಿ ಟೈಮ್.
ಹ್ಮ್
ಎನಿ ಟೈಮ್ ಮತ್ತೆ ಆಪರೇಷನ್ ಸ್ಟಾರ್ಟ್ ಆಗುತ್ತೆ. That will be on our call. ನಮಗೆ ಬೇಕಾದಾಗ ನಾವು ಸ್ಟಾರ್ಟ್ ಮಾಡ್ತೀವಿ. Not not just ನಾವು, ಈಗ ಮಾತ್ರ ಅಂತ ಅಲ್ಲ, ಇನ್ ಮೇಲೆ ಇದೇ ರೀತಿ ಇರುತ್ತೆ.
ಓಕೆ. ಹಾಂ ಹಾಂ. ಓಕೆ.
ನೀವು ಟೆರರ್ ಅಟ್ಯಾಕ್ ಮಾಡಿ, ನಿಮ್ಮ ಟೆರರ್ ಇನ್ಫ್ರಾಸ್ಟ್ರಕ್ಚರ್ ನಿಮ್ಮ ದೇಶದ ಒಳಗಡೆ, we will hit you in your heart.
hmm hmm ಹ್ಮ್ ಹ್ಮ್
ನಿಮ್ಮ ಹೃದಯದಲ್ಲಿ ಒಳಗಡೆ ಬಂದು ನಾವು ಹೊಡಿತೀವಿ, ಇನ್ಮೇಲೆ ನೀವು ನಿಲ್ಸೋಕ್ಕಾಗಲ್ಲ. ಬೇಸಿಕ್ಲಿ ಇದನ್ನು ಏನು ಕಂಪೇರ್ ಮಾಡ್ಬೋದು ಅಂದರೆ, ಹಮಾಸ್ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡಿದಾಗ Israeli Air Force they'll go pound them.
ಹ್ಮ್
That is exactly going to be the situation from now onwards. So ಇದು present condition.
okay.
Operation Sindoor is very much still in force.
ಈಗ ಎಲ್ಲರೂ ಅದೇ ಕೇಳ್ಕ ಕೇಳ್ತಾ ಇದ್ದಿದ್ದು, ಇಡೀ ದೇಶದ ಜನ ಫಸ್ಟ್ ಈ ಕದನ ವಿರಾಮ ಘೋಷಣೆ ಅಂತ ಸುದ್ದಿ ಹರಿದಾಡ ತಕ್ಷಣನೇ ಇಡೀ ದೇಶದ ಜನರಿಗೆ ಅದು ಡಿಸಪಾಯಿಂಟ್ ಆಯಿತು. ಯಾಕೆ ಈ ಟೈಮ್ನಲ್ಲಿ ಈ ಥರದ ನಿರ್ಧಾರ ತೆಗೆದುಕೊಂಡ್ರು, ಬೇಡವಾಗಿತ್ತು ಅಂತ. ಯಾಕಂದರೆ ಎಷ್ಟೋ ಸಲ ಎಕ್ಸ್ಕ್ಯೂಸ್ ಕೊಟ್ಟಿದ್ದೀವಿ, ಸುಮ್ಮನೆ ಆಗಿದ್ದೀವಿ, ಸುಮ್ಮನೆ ಇದ್ದೀವಿ ಅಂದರೆ ಅದು ನಮ್ಮ ದೌರ್ಬಲ್ಯ ಅಲ್ಲ ಅಂತ ಹೇಳ್ಕೊಂಡು ಬಂದು ಈಗ ಅಟ್ಯಾಕ್ ಅಂತ ಶುರು ಆದಮೇಲೆ ಇದು ಯುದ್ಧ ಅನ್ನೋದನ್ನ ಪರಿಗಣಿಸ್ಬೇಕಾ? ಅಂದರೆ ಇಂಡಿಯಾ Pakistan ಯುದ್ಧ ನಡೀತಾ ಇತ್ತಾ ಅಥವಾ ಜಸ್ಟ್ ಸೇನಾ ಸಂಘರ್ಷ ಅಂತ ಕನ್ಸಿಡರ್ ಮಾಡೋದಾ ಇದನ್ನ?
ಇದು ಆ, ಎರಡು ಏರ್ ಫೋರ್ಸಸ್ ಏನಿದೆಯಲ್ಲ, ಅವು ಇಂಟರ್ನ್ಯಾಷನಲ್ ಬಾರ್ಡರ್ ಕ್ರಾಸ್ ಮಾಡಿ ಆಗೋಗಿದೆ.
ಹಾಂ ಓಕೆ.
ಒಂದು ಇಂಟರ್ನ್ಯಾಷನಲ್ ಬಾರ್ಡರ್ ಏನು ಅಂತ ಹೇಳಿದ್ರೆ ಅದು ಅಂತಾರಾಷ್ಟ್ರೀಯ ಗಡಿ ಅಂತ ಹೇಳ್ಬಿಟ್ಟು ಕರೀತಾರೆ. ಒಂದು ಲೈನ್ ಆಫ್ ಕಂಟ್ರೋಲ್, ಅದು that was undefined.
ಹ್ಮ್ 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 ಹ್ಮ್
ನಮ್ಮ ಡಿಸ್ಪ್ಯೂಟ್ ಇರೋದೇ ಅದು Pakistan ಆಕ್ಯುಪೈಡ್ Kashmir ಲ್ಲಿ. ಆದರೆ ಇಂಟರ್ನ್ಯಾಷನಲ್ ಬಾರ್ಡರ್ ಏನಿದೆಯಲ್ಲ ಅದು ಗುಜರಾತ್ ಆಗ್ಬೋದು, ರಾಜಸ್ಥಾನ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಪಂಜಾಬ್ ಆಗ್ಬೋದು. ಇಲ್ಲೆಲ್ಲ air forces have crossed.
Hmm
Missiles already ಒಂದು ದೇಶ ನಮ್ಮ ದೇಶ ಅವ್ರ ಮೇಲೆ, ಅವರು ನಮ್ಮ ಮೇಲೆ ಮಿಸೈಲ್ಸ್ ಆಲ್ರೆಡಿ ಲಾಂಚ್ ಮಾಡಾಗಿದೆ.
ಹೌದು ಹೌದು.
This is war, let's have no doubt about it.
hmm Okay.
ಯಾಕಂದ್ರೆ ಇಂಟರ್ನ್ಯಾಷನಲ್ ಬಾರ್ಡರ್ಸ್ ಕ್ರಾಸ್ ಆಗೋಗಿದೆ. The moment ಒಂದು ಏರ್ಕ್ರಾಫ್ಟ್ ಆಗಲಿ ಇಲ್ಲ ಒಬ್ಬ ಮನುಷ್ಯ ಆಗಲಿ ಅದನ್ನು ಕ್ರಾಸ್ ಮಾಡ್ದ ಅಂತ ಹೇಳಿದ್ರೆ in the form of a you know aggression, ಅದನ್ನು ಯುದ್ಧ ಅಂತಾನೆ ಅದನ್ನು ಕರೆಯೋದು.
ಹ್ಮ್ ಹ್ಮ್
This is a situation of war. But formally war ಹೇಗೆ ಡಿಕ್ಲೇರ್ ಆಗುತ್ತೆ ಅಂತ ಹೇಳಿದ್ರೆ, Prime Minister joint session of Parliament, ಅಂದರೆ ಲೋಕಸಭಾ ಮತ್ತು ರಾಜ್ಯಸಭಾ ಎರಡನ್ನೂ ಕರೆದು ಪ್ರೈಮ್ ಮಿನಿಸ್ಟರ್ ಅಲ್ಲಿ ಅನೌನ್ಸ್ ಮಾಡ್ತಾರೆ ದಟ್ ಇದು ನಮ್ಮ ದೇಶ ಈಗ ಯುದ್ಧದಲ್ಲಿದೆ, ನಾವು ಈ ರೀಸನಿಗೋಸ್ಕರ ನಾವು ಮಾಡ್ತಿದ್ದೀವಿ ಅಂತ ದೇಶದ ಪ್ರಧಾನಮಂತ್ರಿಯಲ್ಲಿ ಅನೌನ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಯುದ್ಧ ಆಗಾಗತ್ತೆ. And the moment war is announced, it is national emergency. Full scale ಇನ್ನೂ ಸ್ಟಾರ್ಟ್ ಆಗಿಲ್ಲ. ನಾವು ನಾಲ್ಕು ದಿನದಲ್ಲಿ ನಾವೇನು ಮಾಡಬೇಕು ಅದನ್ನು ನಾವು ಈಗ ಮಾಡಿ ನಾವು ಅವ್ರಿಗೆ ಈಗ ಅವಕಾಶ ನಾವು ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
So virtually yes, we are in war. Government ಅದನ್ನು ಡಿಕ್ಲೇರ್ ಮಾಡಬೇಕು. This a war against terror if we have to say.
okay.
But Pakistani air force bases and Pakistani military bases ಬೇರೆ ಏನೇನಿದೆ ಅಂದರೆ ಏರ್ಫೋರ್ಸ್, ಆರ್ಮಿ ಬೇಸಸ್ ಎಲ್ಲ ಕಡೆನೂ ಇಂಡಿಯಾ ಅಟ್ಯಾಕ್ ಮಾಡಿ, ತುಂಬ ಕಡೆ ಇಂಡಿಯಾ ಅಟ್ಯಾಕ್ ಮಾಡಿದೆ.
ಅಲ್ಲೂ ಅಟ್ಯಾಕ್ ಆಗಿದೆಯಲ್ಲ? ಹಾಂ. ಹ್ಮ್ ಹ್ಮ್
ಆ್ಯಂಡ್ ತುಂಬ ಫೆಸಿಲಿಟೀಸ್ ಅವ್ರಿಗೆ ಡ್ಯಾಮೇಜ್ ಮಾಡಿ ಸುಮಾರು ಟೆರರಿಸ್ಟ್ಗಳನ್ನ ಮತ್ತು ಅವರ defence personnel, they are dead right now. And ಅದನ್ನು ನಾವೇನೋ ಹೇಳೋದಿಲ್ಲ, ನೀವು ಟ್ವಿಟರಲ್ಲಿ ನೋಡಿದ್ರೆ ಪಾಕಿಸ್ತಾನೀಸ್ ಆರ್ ಮೋರ್ನಿಂಗ್.
ಹ್ಮ್
ಅವರಲ್ಲಿ ಒಂಥರ ಈ ಶೋಕ ಸಂದೇಶಗಳೇನಿದೆ ಅಲ್ಲ, ಒಂದೊಂದು ಬೇಸಲ್ಲಿ ಐವತ್ತೈವತ್ತು ಜನ, ನೂರು ನೂರು ಜನ ಅವ್ರ ಸರ್ವಿಸ್ ಪರ್ಸನಲ್ ಸತ್ತಿದ್ದಾರೆ.
ಓ ಹೌದು, ನೂರು ಮೇಲ್ ಸತ್ತಿದ್ದಾರೆ ಸದ್ಯಕ್ಕೆ ಸಿಕ್ಕಿರೋದು.
ಇನ್ನು ಟೆರರಿಸ್ಟ್ಗಳಂತೂ ನೋಡು ಲೆಕ್ಕ ಇಲ್ಲ ಅವರಿಗೆ. ಅವರು ನಮ್ಮ air force D G M ಹೇಳಿದ್ರಲ್ಲ, it's our job it's our job to attack and hit.
ಹಾಂ, okay
It's for them to count the body bags.
Hmm
Pakistan is counting the body bags right now. They tried the same, ಅವರೇನು ನಮಗೆ ಮಾಡೋಕ್ಕಾಗಲಿಲ್ಲ.
ಹೌದು.
ಬಟ್ ರಿಟ್ಯಾಲಿಯೇಷನ್ ಇಂಡಿಯಾ ಏನು ಕೊಡ್ತಲ್ಲ ಪಹಲ್ಗಾಮ್ ಅಟ್ಯಾಕ್ ಆದಮೇಲೆ, ಅವ್ರು ಆ್ಯಕ್ಚುಲಿ ಡೆಡ್ ಬಾಡೀಸ್ ಕೌಂಟ್ ಮಾಡ್ತಿದ್ದಾರೆ. ಎಷ್ಟು ಡೆಡ್ ಬಾಡೀಸ್ ಬಿದ್ದಿದೆ ಅಂತ ಹೇಳಿದ್ರೆ ಅವರ ಟೆರರಿಸ್ಟ್ಗಳದ್ದು ಮತ್ತು ಅವರ ಮಿಲಿಟರಿ ಪರ್ಸ್ನಲ್ದು Pakistan ಕ್ಕೆ ಲೆಕ್ಕ ಸಿಗ್ತಿಲ್ಲ. ಅಷ್ಟು ದೊಡ್ಡ ಲೆವೆಲಲ್ಲಿ ಆಗಿದೆ. ಆ್ಯಂಡ್ ಡಿಸರ್ವಿಂಗ್ಲಿ ಅವ್ರಿಗೆ ಇದಾಗಬೇಕು.
ಹ್ಮ್ ಹ್ಮ್
ಅವ್ರ ಬುದ್ಧಿ ಕಲೀಲಿಲ್ಲ ಅಂದರೆ ಇದು ನಡೀತಾನೆ ಇರುತ್ತೆ.
ಅಲ್ಲ, ಈಗ ಬುದ್ಧಿ ಕಲಿಯೋ ಥರದ್ದೇನು ಕಾಣಿಸ್ತಾನೆ ಇಲ್ಲ. ಯಾಕೆಂದ್ರೆ ಈಗ ನೋಡ್ತಾ ಇದ್ದೀರಾ ಮತ್ತೆ, ಯಾಕೆಂದ್ರೆ ಬಾರ್ಡರ್ ಅಲ್ಲಿ ಯಾವಾಗ್ಲೂ ಕಿರಿಕ್ ಮಾಡೋದು ಕಾಮನ್ನು. ಈಗ ಟ್ರಂಪ್ ಮಧ್ಯಸ್ಥಿಕೆ ಆಯಿತು, ಒಂದು ವಾರ್ನಿಂಗ್ ಅನ್ನೋ ರೀತಿಯಲ್ಲಿ ಒಂದಷ್ಟು ಅಟ್ಯಾಕ್ ಭಾರತದ ಕಡೆಯಿಂದ ಆದ ಮೇಲೂ ಕೂಡ ಬಾರ್ಡರ್ ಅಲ್ಲಿ ಅವರ ಕಿರಿಕ್ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಸೊ ಈಗ ಈ ಥರದ ಸಿಚುವೇಶನ್ ಇರೋದ್ರಿಂದ ನೀವು ಹೇಳಿದ್ರಿ operation Sindoor ಅನ್ನೋದೇನು ಇಲ್ಲಿಗೆ ಸ್ಟಾಪ್ ಆಗಿಲ್ಲ, ಸ್ಟಿಲ್ ಹಾಗೆ ಇದೆ ಅನ್ನೋ ಥರ.
ಎಸ್ ಎಸ್ ಎಸ್
ಸೊ ಮತ್ತೆ ಏನಾದರೂ ಅಟ್ಯಾಕ್ಗಳಾಗೋ ಚಾನ್ಸಸ್ ಇದೆಯಾ?
ಖಂಡಿತ ಆಗತ್ತೆ. ಅದು ನಾನು ಹೇಳಿದೆ ಅಲ್ವಾ, ಟೆಂತ್ ಆಫ್ ಮೇ ಏನು ಡೆಸಿಷನ್ ಮಧ್ಯಾಹ್ನ ಗೌರ್ಮೆಂಟ್ ತಗೊಂತು ಅಂದರೆ, ಬಿಫೋರ್ ಅನೌನ್ಸಿಂಗ್ that ಇದು ಏನು ಹೇಳ್ತಾರೆ stoppage of fire under observance, ceasefire ಅಂತಾರೆ.
ಹ್ಮ್ ಹ್ಮ್
It's not ceasefire. ನಾನು ಆಗಲೇ ಹೇಳ್ದಂಗೆ ಈ ಸ್ಟಾಪೇಜಿಗೆ ಮುಂಚೆ ಗೌರ್ಮೆಂಟ್ ಆ ಡೆಸಿಷನ್ ತಗೋತಲ್ಲ, ಕ್ರಿಟಿಕಲ್ ಡೆಸಿಷನ್ ತಗೋತಲ್ಲ, ಆ ಡೆಸಿಷನ್ ಅರ್ಥನೇ ಅದು.
ಹ್ಮ್ ಹ್ಮ್
One terror attack will be considered as war. ಈಗ ಏನು ನಡೀತಿದೆ ಇವತ್ತು ಸೋಫಿಯಾಲಿ ಅಟ್ಯಾಕ್ ನಡೆದು ಒಬ್ಬ ಮಿಲಿಟೆಂಟ್ ಸತ್ತಿದ್ದಾನೆ ಅಂತ ಹೇಳ್ಬಿಟ್ಟು, ಅಂದರೆ right now as we are speaking ಅದು ನಡೆದಿದೆ ಅಂತ ಹೇಳ್ಬಿಟ್ಟು ಈಗ ನಮಗೆ ಗೊತ್ತಾಗಿದೆ.
ಹ್ಮ್ ಹ್ಮ್
That is an act of war according to that decision taken by the government.
Okay okay
And not just that, ನಾನಿಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಹೇಳಬೇಕು.
ಹ್ಮ್
ಆ ಒಂದು ಡಿಸಿಷನ್ ಏನಿದೆಯಲ್ಲ ಗೌರ್ಮೆಂಟ್ ತೊಗೊಂಡಿರೋದು, it is not just for the forces, the enemy forces of India outside. ದೇಶದ ಒಳಗೆ ಇರುವಂತಹ ಶಕ್ತಿಗಳು ಏನೇನಿವೆ, ದೇಶ ವಿರುದ್ಧ ಶಕ್ತಿಗಳು ನಮ್ಮ ದೇಶದ ಒಳಗಡೆನೂ ತುಂಬ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದನ್ನು ಹೇಳ್ತಾರಲ್ಲ, India is fighting two point five, it's not two front war ಅಂದರೆ ಬಟ್ ಜಸ್ಟ್ ಚೈನಾ Pakistan ಅಲ್ಲ, there is another front, ಅದನ್ನು ಪಾಯಿಂಟ್ ಫೈವ್ ಫ್ರಂಟ್ ಅಂತ ಹೇಳ್ಬಿಟ್ಟು ಕರೀತಾರೆ.
ಹ್ಮ್ ಹೌದು.
ಜನರಲ್ ಬಿಪಿನ್ ರಾವತ್ ಇದನ್ನ he coined this terminology.
ಹ್ಮ್
India is fighting two point five front war. Two point five ಅಲ್ಲಿ ಟೂ ಬಂದು ಒಂದು ಚೈನಾ, ಒಂದು Pakistan.
hmm
The point five front ಇದೆಯಲ್ಲ, that is inside the country. ಅವರಿಗೂ ಕೂಡ ಅದು ವಾರ್ನಿಂಗ್ ಏನಂತ ಹೇಳಿದ್ರೆ, ಯಾರ್ಯಾರು ಆ್ಯಂಟಿ ನ್ಯಾಷನಲ್ ಫೋರ್ಸಸ್ಗೆ ಸಪೋರ್ಟ್ ಮಾಡಿ ದೇಶದ ಒಳಗಡೆಯಿಂದ ಈ ಥರದ ಕಂಡೀಷನ್ಸಲ್ಲಾಗಲಿ ಇಲ್ಲ ಯಾವಾಗಲೇ ಆಗಲಿ ದೇಶದ ಎಗೇನ್ಸ್ಟಾಗಿ ಹೋಗಿ ನಮ್ಮ ಸೆಕ್ಯೂರಿಟಿಗೆ ಧಕ್ಕೆ ಆಗೋ ರೀತಿಲಿ, ಸೆಕ್ಯೂರಿಟಿಗೆ ತೊಂದರೆ ಆಗೋ ರೀತಿಲಿ ಮಾಡ್ತಾರೆ, ಅವರಿಗೂ ಅದು ವಾರ್ನಿಂಗ್. ಯಾಕಂದರೆ ಭಾರತೀಯ ನ್ಯಾಯ ಸಂಹಿತೆ ಪ್ರಕಾರ ಅವ್ರನ್ನ ದೇಶದ್ರೋಹಿಗಳು ಅಂತ ಕನ್ಸಿಡರ್ ಮಾಡ್ತಾರೆ.
ಹ್ಮ್ ಹ್ಮ್ Okay
They will be treated accordingly, they will be tried accordingly, and the punishment for that is death penalty. ಅವರಿಗೆ ಮರಣದಂಡನೆ ವಿಧಿಸ ವಿಧಿಸಕ ವಿಧಿಸಲಾಗತ್ತೆ ಭಾರತೀಯ ನ್ಯಾಯ ಸಂಹಿತೆ ಪ್ರಕಾರ.
ಓಕೆ
ಆ ಒಂದು decision is just of one line.
ಹ್ಮ್ ಹ್ಮ್
ಆ ಅನೌನ್ಸ್ಮೆಂಟ್ ಏನಿತ್ತು, Any act of terror against India will be considered as war. That is just a sentence. ಆದರೆ ಅದ್ರ ಹಿಂದಿರೋ ಅರ್ಥ ಇದೆಯಲ್ಲ, it is of huge significance for national security, and probably this was the decision that was needed for the country.
Okay.
ಎಷ್ಟು ವರ್ಷದಿಂದ ನಾವು ಅನುಭವಿಸಿದ್ದೀವಿ, ನಾವೇನು ಮಾಡದಿರ ಎಷ್ಟು ವರ್ಷದಿಂದ ನಾವು ಅನುಭವಿಸಿದ್ದೀವಿ.
ಹ್ಮ್
But there must come a time, ಅದನ್ನು ಮೂಮೆಂಟ್ ಆಫ್ ಟ್ರೂತ್ ಅಂತ ಕರೀತಾರಲ್ಲ, ನಾವು ಅದನ್ನು ಪಾಠ ಕಲ್ತ್ಕೋತೀವಿ. And government has taken the right decision. <clears throat> ಈಗ ಅವ್ರಿಗೆ ಟೈಮ್ ಕೊಟ್ಟಿದೆ. ಇವತ್ತು ಅಟ್ಯಾಕ್ ನಡೆದಿದೆ ಅಂತ ಹೇಳಿದ್ರೆ it will be considered as war. You may expect retaliation by Indian Air Force and you know the other forces, whatever that we can use, and it will be used in full strength.
hmm Okay.
One bullet fired against an Indian, you will get missiles into the heart of your country.
ಹ್ಮ್ ಹ್ಮ್.
ಇದು Bharat ಕೊಟ್ಟಿರೋ ಮೆಸೇಜ್.